Hi friends, Indira Aduge Manege ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ರೆಸಿಪಿಯಲ್ಲಿ ನಾನು ಮೈಸೂರು ಪಾಕ್ನ ಮನೇಲೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಗಣೇಶನ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ದೇವರ ನೈವೇದ್ಯಕ್ಕಂತ ಹೇಳಿ ನಾವು ಕೆಲವೊಂದು ತಿಂಡಿಗಳನ್ನೆಲ್ಲ ಮಾಡ್ತೀವಲ್ಲ, ಹಾಗಾಗಿ ಈ ವಾರದಲ್ಲಿ ನಾನು ಎಲ್ಲ ತಿಂಡಿಗಳನ್ನು ನಿಮಗೆ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿಯಲ್ಲಿ Mysore Pak ಹೀಗೆ ಜೇನುಗೂಡಿನಂತಹ Mysore Pak ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ನಿಮಗೆ ಇವಾಗ ವಿಡಿಯೋ ನೋಡಿದ್ರೇ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಬಂದಿದೆ Mysore Pak ಅಂತ ಹೇಳಿ ಅಲ್ವಾ. ಸರಿ, ಇವಾಗ ಫ್ರೆಂಡ್ಸ್ ಹೇಗೆ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ತಗೊತಾ ಇದ್ದೀನಿ. ನೋಡಿ, ಈ ಕಪ್ಪಲ್ಲಿ ಕರೆಕ್ಟಾಗಿ ನಾವು ಅಳತೆ ಇಟ್ಕೊಂಡು ಮಾಡಿದ್ರೆ ನಾವು ಮಾಡುವ Mysore Pak ಪರ್ಫೆಕ್ಟಾಗಿ ಬರುತ್ತೆ. ಈ ಕಪ್ಪಲ್ಲಿ 2 ಕಪ್ ಆಗುವಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಫ್ರೆಶ್ ಆಗಿರೋ ಕಡಲೆ ಹಿಟ್ಟನ್ನು ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ Mysore Pak. ನಂತರ ಇದನ್ನು ನಾವು ಜರಡಿ ಹಿಡ್ಕೋಬೇಕು. ಅದರಲ್ಲಿ ಈ ಅಂದರೆ ಉಂಡೆ ಉಂಡೆ ಥರ ಇರುತ್ತಲ್ಲ, ಆ ಥರದ್ದೆಲ್ಲ ಇರಬಾರ್ದು. ಹಾಗಾಗಿ ಚೆನ್ನಾಗಿ ಜರಡಿ ಹಿಡ್ಕೊಂಡ್ರೆ ನೀಟಾಗಿ ಇರುತ್ತೆ. ಇವಾಗ ನಾನು ಜರಡಿ ಹಿಡ್ಕೊಂಡು ಆಗಿದೆ ನೋಡಿ, ಈ ಥರ ಲಾಸ್ಟಿಗೆ ಈ ರೀತಿ ಬರೋದನ್ನ ಬಿಸಾಡೋಣ. ನೋಡಿ, ಇವಾಗ ಜರಡಿ ಹಿಡ್ಕೊಂಡೆಲ್ಲ ಆಯಿತು. ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಫಸ್ಟಿಗೆ ನಾವು ಈ ರೀತಿ ಒಂದು ಟ್ರೇನ ತೊಗೋಬೇಕು, ಸ್ವಲ್ಪ ಡೀಪ್ ಆಗಿರುವ ಟ್ರೇನ ತೊಗೋಬೇಕು. ನಿಮ್ಮ ಹತ್ರ ಈ ರೀತಿ ಟ್ರೇ ಇಲ್ಲ ಅಂತ ಹೇಳಿದರೆ, ಇಲ್ಲಾಂದರೆ ಸ್ಟೀಲ್ ಪಾತ್ರೆಗಳಿಗೂ ಕೂಡ ಹಾಕೋಬೋದು. ನಾನಿಲ್ಲಿ ಶ್ರೀಕೃಷ್ಣ ತುಪ್ಪನ ಯೂಸ್ ಮಾಡಿದ್ದೀನಿ. ತುಪ್ಪನ ಸವರ್ಬಿಟ್ಟು ಚೆನ್ನಾಗಿ ಸವರಬೇಕು, ಎಲ್ಲ ಕಡೆ ಹಾಕಿಬಿಟ್ಟು ಒಂದು ಸೈಡ್ ಇಡೋಣ. ನಂತರ ಈ ಕೆಲಸನ ನಾವು ಫಸ್ಟಿಗೆ ಮಾಡಿಟ್ಕೋಬೇಕು, ಆಮೇಲೆ ಮಾಡ್ಕೊತೀವಿ ಅಂತ ಹೇಳಿದರೆ ಆಗಲ್ಲ. ಹಾಗಾಗಿ ಫಸ್ಟಿಗೆ ಈ ಟ್ರೇಗೆ ನಾವು ಈಗ ತುಪ್ಪನ ಹಾಕಿ ಸೈಡ್ ಇಟ್ಕೊಳ್ಳೋಣ. ನಂತರ ನೋಡಿ, ನಾನಿಲ್ಲಿ ಕಡಲೆ ಹಿಟ್ಟಿಗೆ ತುಪ್ಪನ ಹಾಕ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಇದು ಕೂಡ ಶ್ರೀಕೃಷ್ಣ ತುಪ್ಪನ ಯೂಸ್ ಮಾಡೀನಿ. ನೋಡಿ, ಈ ಕಪ್ಪಲ್ಲಿ ಒಂದು 3/4 ಕಪ್ ಆಗೋಷ್ಟು ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 3/4 ಕಪ್ಪಷ್ಟು ತುಪ್ಪ ಹಾಕಿದ್ನಲ್ಲ, ನೀವು 1 ಕಪ್ ಕೂಡ ಹಾಕೋಬೋದು ಅಥವಾ ಇನ್ನೂ ಜಾಸ್ತಿ ಕೂಡ ಹಾಕೋಬೋದು, ನಿಮ್ಮಿಷ್ಟ. ನಾನಿಲ್ಲಿ ಅಷ್ಟೊಂದು ಜಾಸ್ತಿ ತುಪ್ಪ ಬೇಡ ಅಂತ ಹೇಳಿ 3/4 ಕಪ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಇನ್ನೂ ಜಾಸ್ತಿ ಹಾಕಿದ್ರೆ ಒಳ್ಳೆ ಪೇಸ್ಟ್ ಥರ ಆಗಿಬಿಡುತ್ತೆ. ಪರವಾಗಿಲ್ಲ, ಆ ರೀತಿ ಆದ್ರೂ ಪರವಾಗಿಲ್ಲ. ನಾನು ತುಪ್ಪನ ಇಲ್ಲಿ ಜಾಸ್ತಿ ಸೇರಿಸ್ಕೊಂಡೇ ಇಲ್ಲ, ನಾನು ಎಣ್ಣೆನೇ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಹಾಗಾಗಿ ಈಗ ಸ್ವಲ್ಪ ಡ್ರೈ ಆಗಿದೆ. ನಂತರ ಇವಾಗ ಇಲ್ಲೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಸಕ್ಕರೆನ ಪಾಕ ಮಾಡ್ಕೋಬೇಕು. ನಾನು ನೋಡಿ, ನಾನು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಲ್ಲ ಅದೇ ಕಪ್ಪಲ್ಲಿ 2 ಕಪ್ ಆಗೋಷ್ಟು ನಾನಿಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ಒಂದು 1/4 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ನೋಡಿ ಎಣ್ಣೆ ಕೂಡ ತಗೊತಾ ಇದ್ದೀನಿ. ಎಣ್ಣೆ ಮತ್ತು ನಾವು ಏನು ಸಕ್ಕರೆ ಪಾಕ ರೆಡಿ ಮಾಡ್ಕೊತೀವಲ್ಲ, ಒಟ್ಟಿಗೆ ಇಡೋಣ. ಅಂದರೆ 2 ಸ್ಟೌವಲ್ಲಿ ಒಟ್ಟಿಗೆ ಎಟ್ ಎ ಟೈಮಲ್ಲಿ ಇಡಬೇಕು. ನೋಡಿ, ಈ ಕಪ್ಪಲ್ಲಿ ನಾನು 1.5 ಕಪ್ ಆಗೋಷ್ಟು ಎಣ್ಣೆ ತಗೊಂಡಿದ್ದೀನಿ. ನನಗೆ 1.25 ಕಪ್ ಸಾಕಾಗುತ್ತೆ ಲಾಸ್ಟಿಗೆ, ಆದರೆ 1.5 ಕಪ್ ತೊಗೊಂಡಿದ್ದೀನಿ ನಾನಿವಾಗ.
ಎಕ್ಸ್ಟ್ರಾ ಉಳಿದ್ರೆ ಹಾಗೆ ಸಪ್ರೇಟಾಗಿ ಇಡಬೇಕು. ಇವಾಗ ಒಂದು ಸ್ಟೌವಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸ್ಟೌವಲ್ಲಿ ಸಕ್ಕರೆ ಪಾಕನ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾಯಕ್ಕಿಡುವಾಗ ನಾವು ಲೋ ಫ್ಲೇಮಲ್ಲೇ ಕಾಯಕ್ಕಿಡಬೇಕು. ನಾವು ಏನು ಕಡಲೆ ಹಿಟ್ಟಿಗೆ ಎಣ್ಣೆ ಹಾಕುವಾಗ ಅದು ಸ್ಟವ್ ಆನ್ ಆಗೇ ಇರಬೇಕು, ಬಿಸಿ ಬಿಸಿ ಇರುವ ಎಣ್ಣೆನೇ ಹಾಕೋಬೇಕು. ಹಾಗಾಗಿ ಲೋ ಫ್ಲೇಮಲ್ಲಿ ಇವಾಗ ಎಣ್ಣೆ ಕಾಯಕ್ಕಿಡೋಣ. ಇವಾಗ ನೋಡಿ ಸಕ್ಕರೆ ಪಾಕ ರೆಡಿ ಆಗ್ತಾ ಇದೆ. ಒಂದೆಳೆ ಪಾಕ ಬಂದರೆ ಸಾಕಾಗುತ್ತೆ, ಜಾಸ್ತಿ ಪಾಕ ಕೂಡ ಮಾಡ್ಕೋಬಾರ್ದು. ನಾವು ಮಾಡುವ Mysore Pak ಚೆನ್ನಾಗಿ ಬರಲ್ಲ. ಹಾಗಾಗಿ ಒಂದೆಳೆ ಪಾಕ ಬರೋ ತನಕ ಮಾತ್ರ ನಾವೀಗ ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಒಂದೆಳೆ ಪಾಕ ಬಂದಿದೆ ಅಂತ ಹೇಳಿ. ನಾವು ಈ ರೀತಿ ಸ್ವಲ್ಪ ಪಾಕ ತೆಕ್ಕೊಂಡು ಈ ರೀತಿ ಚೆಕ್ ಮಾಡ್ಕೋಬೋದು ಕೈಯಲ್ಲೇ. ನೋಡಿ ಇವಾಗ ಒಂದೆಳೆ ಪಾಕ ಬಂದಿದೆ ಅಲ್ಲ, ಇವಿಷ್ಟು ಸಾಕಾಗತ್ತೆ. ಈ ಟೈಮಿಗೆ ನಾವೀಗ ಕಡಲೆ ಹಿಟ್ಟು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ತುಪ್ಪದ ಜೊತೆ, ಇವಾಗ ಅದನ್ನು ಹಾಕೊಳ್ಳೋಣ. ನಾವು ಇದನ್ನು ಹಾಕೊಳ್ಳುವಾಗ ಇಬ್ಬರಿದ್ರೆ ಚೆನ್ನಾಗಾಗುತ್ತೆ, ಅಂದರೆ ಒಬ್ಬರು ಮಿಕ್ಸ್ ಮಾಡ್ತಾ ಇದ್ದಾಗ ಒಬ್ಬರು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ. ನಾನಿವಾಗ ಹಾಗೆ ಹಾಕ್ಕೊತಾ ಇದ್ದೀನಿ, ನಂತರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಅಲ್ಲಿ ಅಂದರೆ ಉಂಡೆ ಉಂಡೆ ಥರ ಇದೆಯಲ್ಲ, ನಾವು ಇವಾಗ ಅದು ರಿಲೀಸ್ ಆಗುತ್ತೆ. ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕಡಲೆ ಹಿಟ್ಟು ಹಾಕಿದ ನಂತರ. ಆವಾಗಲೂ ಕೂಡ ಗಂಟು ಗಂಟು ಥರದ್ದು ಹೋಗಿಲ್ಲ ಅಂತ ಹೇಳಿದ್ರೆ ನೋಡಿ ಈ ರೀತಿ ಮಾಡಿಕೊಂಡ್ರೆ ಅದರಲ್ಲಿರೋ ಗಂಟು ಗಂಟುಗಳು ಸ್ವಲ್ಪನೂ ಇರಲ್ಲ, ಕಂಪ್ಲೀಟಾಗಿ ನೀಟಾಗಿ ಆಗುತ್ತೆ. ಇದನ್ನು ನಾವು ಒಂದು 2ರಿಂದ 3 ನಿಮಿಷ ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪನೂ ಗಂಟಿರಲ್ಲ. ನೋಡಿ ಹೇಗಾಗಿದೆ ಇವಾಗ ಅಂತ ತೋರಿಸ್ತೀನಿ. ನೋಡಿ ನಾವು ತುಪ್ಪ ಎಲ್ಲ ಗಟ್ಟಿಯಾಗಿರೋ ತುಪ್ಪ ಹಾಕಿದ್ನಲ್ಲ, ಇವಾಗ ತುಪ್ಪ ಎಲ್ಲ ಕರಗಿಬಿಟ್ಟು ನೋಡಿ ಈಗ ಹಿಟ್ಟು ಕೂಡ ನೀರಾಗಿದೆ ನೋಡಿ, ಈ ರೀತಿ ಆಗುತ್ತೆ. ಇದನ್ನು ನಾವು ಹತ್ರ ಹತ್ರ ಒಂದು 10 ನಿಮಿಷ ಆದರೂ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಕಡಲೆ ಹಿಟ್ಟು ಇವಾಗ ತುಪ್ಪದ ಜೊತೆ ಚೆನ್ನಾಗಿ ಬೆರ್ತಿದೆ ನೋಡಿ, ಇವಾಗ ಸ್ವಲ್ಪ ದಪ್ಪ ಆಗ್ತಾ ಬರ್ತಾ ಇದೆ. ಇವಾಗ ಈ ಟೈಮಲ್ಲಿ ನಾವೇನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಲ್ಲ ಅದನ್ನು ಒಂದೊಂದು ಅಥವಾ 2 ಸೌಂಡ್ ಹಾಕ್ತಾ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಲ್ಲ ಅದು ಸ್ಟವ್ನ ಆಫ್ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಇಟ್ಟುಕೊಂಡು ನೋಡಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾ ಬರಬೇಕು. ನೋಡಿ ಈ ರೀತಿ ಬಬಲ್ಸ್ ಥರ ಬರಬೇಕು, ಎಣ್ಣೆ ಹಾಕಿದಾಗ ಈ ರೀತಿ ಬಬಲ್ಸ್ ಥರ ಬರಬೇಕು. ನಂತರ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಾಡುವಾಗಲೂ ಕೂಡ ಇಬ್ಬರು ಇದ್ದರೆ ಚೆನ್ನಾಗಾಗತ್ತೆ, ಒಬ್ಬರು ಎಣ್ಣೆ ಹಾಕೋದು ಒಬ್ಬರು ಹೀಗೆ ಮಿಕ್ಸ್ ಮಾಡ್ತಾ ಇದ್ದರೆ ಕರೆಕ್ಟಾಗಿ ನೀಟಾಗಿ ಬರುತ್ತೆ. ಇವಾಗ ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ಸಲ 2 ಸೌಟ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾವೀಗ ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇವಾಗ ನೀವು ನೋಡ್ಬೋದು ಕಡಲೆ ಹಿಟ್ಟು ಚೆನ್ನಾಗಿ ಎಣ್ಣೆನ ಅಬ್ಸರ್ವ್ ಮಾಡ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇದೆ ಅಲ್ಲ. ನಂತರ ಈ ರೀತಿ ಅದು ಎಣ್ಣೆ ಖಾಲಿಯಾಗಿದೆ ನಂತರ ನಾವು ಮತ್ತೆ ಎಣ್ಣೆನ ಹಾಕೋಬೇಕಾಗತ್ತೆ. ಮತ್ತೆ ನಾನಿವಾಗ ಅದೇ ಸೌಟಲ್ಲಿ 2 ಸೌಟ, 2ರಿಂದ 3 ಸೌಟ್ ಆಗೋಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ ನೋಡಿ. ಬಬಲ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಎಣ್ಣೆ ಕೂಡ ಚೆನ್ನಾಗಿ ಕಾದಿರುತ್ತೆ ಅಂತ ಅರ್ಥ ಬಬಲ್ಸ್ ಚೆನ್ನಾಗಿ ಬಂದರೆ. ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಇದೇ ಥರ ಅದೇ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇವಾಗಲೂ ಕೂಡ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇದೆ, ಕಡಲೆ ಹಿಟ್ಟು ಎಣ್ಣೆನ ಅಬ್ಸರ್ವ್ ಮಾಡ್ತಾ ಇದೆ. ಇದು ಪರ್ಫೆಕ್ಟಾಗಿ ಆದ ನಂತರ ಮತ್ತೆ ಕೂಡ ನಾನು ಈಗ ಎಣ್ಣೆನ ಹಾಕ್ಕೊತಾ ಇದ್ದೀನಿ.
ಕಡಲೆ ಹಿಟ್ಟು ಎಷ್ಟು ಚೆನ್ನಾಗಿ ಎಣ್ಣೆನ ಎಳ್ಕೊಳ್ಳುತ್ತೋ ಅಷ್ಟು ತನಕ ನಾವೀಗ ಎಣ್ಣೆನ ಹಾಕ್ತಾನೆ ಇರಬೇಕು. ನೋಡಿ, ಇವಾಗ ಮತ್ತೆ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೂಡಲೇ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡ್ಬೋದು ನೀವು, ಅಷ್ಟೊಂದು ಎಣ್ಣೆನ ಕಡಲೆ ಹಿಟ್ಟು ಎಣ್ಣೆನ ಅಬ್ಸರ್ವ್ ಮಾಡ್ತಾ ಇಲ್ಲ. ನೋಡಿ, ಮೇಲ್ಗಡೆ ಎಲ್ಲ ಎಣ್ಣೆ ಕೂಡ ಕಾಣಿಸ್ತಾ ಇದೆಯಲ್ಲ, ಅಂಥ ಟೈಮಲ್ಲಿ ನಾವು
ನೋಡಿ, ನಾವೇನು ಟ್ರೇನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಕೂಡಲೇ ಹಾಕಿಬಿಡಬೇಕು. ಅದಕ್ಕೆ ಅದರಲ್ಲೇ ಇಟ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ನಾವಿನ್ನೇನು ಸ್ಟವ್ ಆಫ್ ಮಾಡಿದ ತಕ್ಷಣ ನಾವೇನು ಟ್ರೇ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಂಬಿಡಬೇಕು. ಇವಾಗ ನಾನು ಇಲ್ಲಿ 2 ಟ್ರೇಗೆ ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು, ಹಾಗಾಗಿ ಇನ್ನೊಂದು ಟ್ರೇ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕೊಂಡ ನಂತರ ನಾವು ಪ್ರೆಸ್ ಮಾಡೋದಾಗಲಿ ಆ ಥರ ಏನು ಮಾಡಬಾರ್ದು, ಮೇಲ್ಗಡೆ ಮಾತ್ರ ಸೆಟ್ ಮಾಡ್ಕೋಬೇಕು ಅಷ್ಟೇ. ಪ್ರೆಸ್ ಮಾಡಿಕೊಂಡ್ರೆ ನಾವು ಅದು ಜೇನುಗೂಡು ಥರ ಬರಲ್ಲ, ಹಾಗಾಗಿ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು, ಸೆಟ್ ಮಾಡ್ಕೋಬೇಕು ಅಷ್ಟೇ. ಮೇಲ್ಗಡೆ ಸ್ವಲ್ಪ ಈ ಥರ ಸೆಟ್ ಮಾಡ್ಕೋಬೇಕು ಅಷ್ಟೇ. ತುಂಬಾ ಈಸಿ ಫ್ರೆಂಡ್ಸ್, ಒಂದು ಅರ್ಧ ಗಂಟೆಯಲ್ಲಿ ನಾವು ಮೈಸೂರು ಪಾಕ್ನ ರೆಡಿ ಮಾಡ್ಕೋಬೋದು. ಇದು ತಣಿಯೋಕ್ಕೆ ಮಾತ್ರ ಸ್ವಲ್ಪ ಟೈಮ್ ತಗೊಳುತ್ತೆ, ಬಿಟ್ಟರೆ ಮಾಡೋಕ್ಕೆ ಮಾತ್ರ ಅರ್ಧ ಗಂಟೆ ಸಾಕಾಗುತ್ತೆ. ನಾನಿಲ್ಲಿ ಅರ್ಧ ಗಂಟೆಯಲ್ಲಿ ಮೈಸೂರು ಪಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಬ್ಬದ ಟೈಮಲ್ಲಿ ಇಂಥ ಸ್ವೀಟ್ಗಳನ್ನೆಲ್ಲ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿನ ನಾವು ಆರಾಮಾಗಿ ಪೂಜೆಗಳನ್ನು ಕೂಡ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನಾನು ಸೆಟ್ ಮಾಡ್ಕೊಂಡಿದ್ದೀನಿ, ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ನಂತರ ಒಂದು 2ರಿಂದ 3 ನಿಮಿಷ ಆದಮೇಲೆ ಒಂದು ನೈಫ್ ಯೂಸ್ ಮಾಡಿಕೊಂಡು ನಾವು ಈ ರೀತಿ ಅದನ್ನು ಕಟ್ ಮಾಡ್ಕೋಬೇಕು. ಆವಾಗ ಅದು ಸ್ವಲ್ಪ ಬಿಸಿ ಬಿಸಿ ಇರುತ್ತೆ, ಆವಾಗಲೇ ಕಟ್ ಮಾಡ್ಕೋಬೇಕು. ನಂತರ ನಾವು ತಣದ ಮೇಲೆ ಕಟ್ ಮಾಡ್ಕೋತೀವಿ ಅಂತ ಹೇಳಿದ್ರೆ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಒಂದು 2ರಿಂದ 3 ನಿಮಿಷ ನಾವು ಅದು ಟ್ರೇಗೆ ಏನು ಹಾಕ್ತೀವಲ್ಲ ಹಾಕಿ ಒಂದು 2ರಿಂದ 3 ನಿಮಿಷ ಆದ ತಕ್ಷಣ ನಾವು ಈ ರೀತಿ ಇದನ್ನು ಕಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಲ್ಲ, ಕಟ್ ಮಾಡುವಾಗಲೂ ಕೂಡ ನೀಟಾಗಿ ಕಟ್ ಆಗ್ತದೆ, ಎಲ್ಲೂ ಕೂಡ ನೈಫ್ ಕೂಡ ಅಂಟ್ತಾ ಇಲ್ಲ. ಆ ರೀತಿ ಆದರೆ ಅಂದರೆ ಎಲ್ಲೂ ನೈಫ್ಗೆ ಅಂಟಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿರುವ ಮೈಸೂರು ಪಾಕು ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಓಕೆ ಫ್ರೆಂಡ್ಸ್, ಇವಾಗ ಒಂದು 2 ಅವರ್ ಆದಮೇಲೆ ನಾನು ಇವಾಗ ಇದನ್ನು ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ 2 ಅವರ್ ಆಗಿದೆ, ಚೆನ್ನಾಗಿ ತಣ್ಣದಿದೆ, ಸ್ವಲ್ಪನೂ ಬಿಸಿ ಇಲ್ಲ. ಇವಾಗ ನಾನು ಇದನ್ನು ಉಲ್ಟಾ ಮಾಡಿಬಿಟ್ಟು ಇದನ್ನ ಓಪನ್ ಮಾಡೋಣ. ನಾನಿಲ್ಲಿ ಒಂದು ಮರದ ಟ್ರೇ ತೊಗೊಂಡಿದ್ದೀನಿ, ಅದರ ಮೇಲ್ಗಡೆ ಈ ರೀತಿ ಇಟ್ಬಿಟ್ಟು ಅದನ್ನ ಉಲ್ಟಾ ಮಾಡಿಕೊಂಡು ಸ್ವಲ್ಪ ಮೇಲ್ಗಡೆ ಟ್ಯಾಪ್ ಮಾಡಿದ್ರೆ ಆಗುತ್ತೆ, ಬಂದುಬಿಡುತ್ತೆ. ಅದು ತುಂಬ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಈ ರೀತಿ ಟ್ಯಾಪ್ ಮಾಡಿಕೊಂಡ್ರೆ ಬಂದುಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ವಾವ್, ಎಷ್ಟು ಸೂಪರ್ ಆಗಿದೆ ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ಲ, ಮೈಸೂರು ಪಾಕು ಒಳ್ಳೆ ಜೇನುಗೂಡು ಥರ ಚೆನ್ನಾಗಿ ಬಂದಿದೆ.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಾನಿಲ್ಲಿ ತುಪ್ಪ ಕೂಡ ಜಾಸ್ತಿ ಯೂಸ್ ಮಾಡಿಲ್ಲ. ನೀವು ತುಪ್ಪ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ತುಪ್ಪ ಜಾಸ್ತಿ ಹಾಕ್ಕೊಂಡು ಕೂಡ ನೀವು ಮಾಡ್ಬೋದು. ನಾನಿಲ್ಲಿ ತುಪ್ಪ ಜಾಸ್ತಿಯಾಗಿ ನಾವಿಲ್ಲಿ ಇಷ್ಟಪಡ್ತಾ ಇಲ್ಲ, ಹಾಗಾಗಿ ತುಪ್ಪ ಕಡಿಮೆ ಹಾಕಿಬಿಟ್ಟು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದು ಸಲ ಇದೇ ರೀತಿಯಾಗಿ ಟ್ರೈ ಮಾಡಿ ಫ್ರೆಂಡ್ಸ್. ಹಬ್ಬಕ್ಕೆ ಒಳ್ಳೆ ಒಂದು sweet ಅಂತಲೇ ಹೇಳ್ಬೋದು. ನೋಡಿ, ನಾವು ಸ್ಟಾರ್ಟಿಂಗ್ ಕಟ್ ಮಾಡ್ಕೊಂಡು ಇರೋದ್ರಿಂದ ನೀಟಾಗಿ ಇವಾಗ ಕಟ್ಟಾಗ್ತಿದೆ. ಇಲ್ಲಾಂದರೆ ಈ ರೀತಿ ನಾವು ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆಮೇಲೆ ಕಟ್ ಮಾಡ್ಕೊತೀನಿ ಅಂತ ಹೇಳಿದ್ರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಓಕೆ ಫ್ರೆಂಡ್ಸ್, Mysore Pak ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.